ಇದು ಕುಂದಗೋಳಿನ ಹತ್ತಿರದ ದೇವನೂರು ಎನ್ನುತ್ತಕ್ಕಂಥ ಒಂದು ಅತಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದೆ. ಇದು ಕೂಡ ಜಕಣಾಚಾರ್ಯವರ ಕಾಲದಲ್ಲಿ ಕೆತ್ತನೆ ಮಾಡಿದ್ದಾರೆ. ಬಹಳ ಹಳೆ ಶಿಲಾ ಕೆತ್ತನೆಗಳನ್ನು ನೋಡಬಹುದು. ಇಲ್ಲಿಯ ವಿಶೇಷ ಏನೆಂದರೆ ಇದು ಬಹಳ ವೈಶಿಷ್ಟ್ಯ ಗರ್ಭಿತವಾಗಿರೋ ಒಂದು ದೇವಸ್ಥಾನ. ಇದರ ಸುಂದರ ಪ್ರಕೃತಿಯಲ್ಲಿ ನೋಡಿದರೆ ನೀವು ನಿಮ್ಮ ಒಂದು ಸಮಯವನ್ನು ಪ್ರಪಂಚದ ಒಂದು ಜಂಜಾಟದಿಂದ ಹೊರಗಡೆ ಬಂದು ಇಲ್ಲಿ ಕಳೆಯಬಹುದು. ಇದೆಲ್ಲ ಮೂರ್ತಿಗಳು ಬಹಳ ಹಳೆಯ ಕಾಲದ ದೇವಸ್ಥಾನ. ಹಾ, ಇದಾ? ಹಾ, ಯಾರ್ದಿದು ಪಾದಗಳು?
ಹಾಂ, ಹನುಮಂತವ್ರು.
ಹನುಮನ್ ದೇವರು. ಹಾ, ನೋಡಿ, ಈ ಪಾದಗಳು ಹನುಮಪ್ಪನ ದೇವರ ಪಾದಗಳು. ಇದು ಬಹಳ ಮೇಲ್ಛಾವಣಿ ಕೂಡ ನೀವು ನೋಡಬಹುದು. ಹಳೆಯ ಮೇಲ್ಛಾವಣಿ. ಇಲ್ಲಿಯ ಗಂಟೆ, ಹನುಮ ದೇವರ ದರ್ಶನ ಮಾಡಿಕೊಳ್ಳಿ. ಇದು ಎಷ್ಟು ವರ್ಷದ ದೇವಸ್ಥಾನ ಇದು?
ಇದು ಈಕೆ ಭಾಳ ಎರಡು ನೂರು ವರ್ಷ ರೀ.
ಹೌದಾ? ಇದು ಎರಡು ನೂರು ವರ್ಷದ ದೇವಸ್ಥಾನ ಅಂತೇಳಿ ಇಲ್ಲಿರ್ತಕ್ಕಂಥ ಒಬ್ಬ ಪೂಜಾರಿಯವರು ಈ ದೇವಸ್ಥಾನದ ವಿಶೇಷವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಆಮೆ ಕೂಡ ಇದೆ.
ಏಕಿ ಒಂದು ಇದು ಆಕತ್ರಿ. ಏಕಿ ಪ್ರಸಾದ ಆಕತ್ರಿ ಏಕಿ.
ಏನಾಗುತ್ತೆ ಇಲ್ಲಿ? ಹೌದಾ? ಹಾಂ ಹಾಂ, ಯಾವತ್ತಾಗುತ್ತೆ?
ಅದು ಶನಿವಾರ ಬಿಟ್ರಿ, ಉಳ್ಕಿ ದಿವಸ ಆಕತ್ರಿ.
ಹಾಂ ಹಾಂ, ಹೌದಾ? ಹಾಂ, ಈ ತೊಟ್ಲ ಇದೆಲ್ಲ ಇದು ಭಕ್ತರು ಕೊಟ್ಟಿರ್ತಕ್ಕಂಥ ಕೊಡೆ.
ಹಾಂ ಹಾಂ, ಮಕ್ಳ ಇಲ್ಲಿ ಬೇಡ್ಕೊಂಡು ಮಕ್ಕಳಾಗಿದ್ದವ್ರಿ ಅಂತ ಕಟ್ಟಿ.
ಮಕ್ಕಳು ಕೂಡ ಆಗ್ತಾ ಇದ್ದಾವ ಬೇಡ್ಕೊಂಡ್ರೆ?
ಹಾಂ, ಇವತ್ತು
ಹಾಂ ಹಾಂ. ಸೊ ಇಲ್ಲಿ ಯಾರಿಗೂ ಮಕ್ಕಳ ಇಲ್ಲ ಇರ್ಲಾರ್ದವ್ರು ಕೂಡ ಮಕ್ಕಳಾಗಿದ್ದಾರೆ.
ಆಮೇಲೆ ಇದು ಬಂದು ಉಳ್ದಿರ್ತಾರೆ ಜನ ಇಲ್ಲಿ.
ಇದು ನವಗ್ರಹಗಳಿರ್ತಕ್ಕಂಥ ಒಂದು ವಿಶಿಷ್ಟವಾದ ದೇವಸ್ಥಾನ.
ಇದು ಸುಂದರವಾದ ಪರಿಸರ. ಎಂಥ ಒಂದು ಟೆನ್ಷನ್ ಇದ್ದರೆ ಕೂಡ ಮನುಷ್ಯ ಇಲ್ಲಿ ಕಳ್ಕೋಬಹುದು. ಈ ದೇವಸ್ಥಾನ ಬೆಣ್ಣೆ ಹಳ್ಳದ ದಡದ ಮೇಲಿದೆ. ಈ ಬೆಣ್ಣೆ ಹಳ್ಳ ಕೆಲವರಿಗೆ ಬೆಣ್ಣೆ ಹಂಚುತ್ತದೆ, ಕೆಲವರಿಗೆ ರಕ್ತ ಹಂಚುತ್ತದೆ. ಈ ಹಳ್ಳ ಯಾವುದಕ್ಕೂ ಹೇಳಿ ಬರುವುದಿಲ್ಲ, ಹೇಳಿ ಹರಿಯುವುದಿಲ್ಲ. ಈ ಹಳ್ಳದ ಇದೊಂದು ವಿಶೇಷ. ಇದನ್ನು ನೀವು ನೋಡಬೇಕಂತ ಹೇಳಿದ್ರೆ ನವಲಗುಂದು ಹಾಗೂ ಯಲಬುರ್ಗಾ, ಕೊಪ್ಪಳವರೆಗೂ ಹರಿತಾ ಇರ್ತದೆ.